ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನೈಜ ನಾಯಕ ಬೇಡರ ಪಡೆಯ ರಾಜ್ಯಾಧ್ಯಕ್ಷ ಹಾಗೂ Dvg Voice ಮುಖ್ಯಸ್ಥ, ವಾಲ್ಮೀಕಿ ಸಮಾಜದ ಒಬ್ಬ ನೊಂದ ಸದಸ್ಯ ಟಿ ಎಸ್ ಕರಿಯಪ್ಪ, ದಾವಣಗೆರೆ. ಇವತ್ತು ಈ ವಿಡಿಯೋವನ್ನ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಯಕರು, ನಾಯಕಿಯರು ನೋಡಲೇಬೇಕು. ಯಾಕೆ ಅಂತ ಹೇಳಿದ್ರೆ, ಇಡೀ ವಿಶ್ವಕ್ಕೆ ರಾಮಾಯಣ ಕೊಟ್ಟಂತ ಕೊಡುಗೆ ನಮ್ಮ ವಾಲ್ಮೀಕಿ ಜನಾಂಗದ ಶ್ರೀ ಮಹರ್ಷಿ ವಾಲ್ಮೀಕಿಯವರಿಗೆ ಸಲ್ಲುತ್ತದೆ. ಅವರ ಆದರ್ಶಗಳು, ಅವರ ವ್ಯಕ್ತಿತ್ವಗಳ ಬಗ್ಗೆ ಚಿಂತನ ಮಂಥನ ಕಾರ್ಯಕ್ರಮವನ್ನ ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ವಿಧಾನಸೌಧದ ಮುಂಭಾಗ ವಾಲ್ಮೀಕಿ ಪುತ್ಥಳಿಯ ಹತ್ತಿರ ಹನ್ನೊಂದು ಗಂಟೆಗೆ ಬರಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. ಇಲ್ಲಿ ಯಾವುದೇ ರಾಜಕೀಯ ವಿಚಾರವನ್ನು ಮಾತನಾಡೋಲ್ಲ, ಯಾವುದೇ ಸಂಘ ಸಂಸ್ಥೆಯವರ ಬಗ್ಗೆ ಮಾತನಾಡಲ್ಲ, ಯಾವ ವ್ಯಕ್ತಿಯ ಬಗ್ಗೆ ಸಮೇತನೂ ನಾವು ಮಾತನಾಡಲ್ಲ. ನಾವು ಮಾತನಾಡಕ್ಕೆ ಹೊರಟಿರೋದು ಸಮಾಜ ಅಂದ್ರೆ ವಿಶ್ವಕ್ಕೆ ಕಣ್ಣು ಕೊಟ್ಟಂತ ಒಂದು ಸಮಾಜ, ವಿಶ್ವಕ್ಕೆ ರಾಮಾಯಣ ಕೊಟ್ಟಂತ ಸಮಾಜ. ಇವೆಲ್ಲ ಮೊದಲಿಗರು, ನಾವು ಎಲ್ಲದರಲ್ಲೂ ಮೊದಲಿಗರು. ಇವತ್ತು ಎಲ್ಲದರಲ್ಲೂ ನಾವು ಹಿಂದುಳಿತಾ ಇದ್ದೀವಿ. ಕಾರಣ ಏನು, ಯಾಕೆ ಎಂಬುದರ ಬಗ್ಗೆ ಎಲ್ಲ ವಿಚಾರವಂತರನ್ನ, ಬುದ್ಧಿವಂತರನ್ನ, ಹೃದಯವಂತರನ್ನ ಒಂದೇ ಜಾಗದಲ್ಲಿ ಕರೆಯಿಸಿ ಹೋರಾಟದ ಮೂಲಗಳನ್ನ, ಹೋರಾಟ ಎಲ್ಲರೂ ಮಾಡ್ತಾರೆ, ಹೋರಾಟ ನಾವೊಬ್ರೇ ಮಾಡಲ್ಲ, ಇನ್ನೊಬ್ರೇ ಮಾಡಲ್ಲ, ಇನ್ನೊಬ್ರೇ ಮಾಡಲ್ಲ. ಆ ಹೋರಾಟಕ್ಕೆ ಒಂದು ವ್ಯವಸ್ಥೆ ಅಂತ ಇರಬೇಕಲ್ಲ, ಆ ವ್ಯವಸ್ಥೆಗೆ ಅನುಗುಣವಾಗಿ ಸಿದ್ಧಾಂತ ಇರ್ತಕ್ಕಂಥ ಸಿದ್ಧ ಪುರುಷರು ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಅಂತವರ ಅಧ್ಯಕ್ಷತೆಯಲ್ಲಿ ವಿ ಎಸ್ ಉಗ್ರಪ್ಪನವ್ರ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕಡಿಮೆ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಎಂಟರ್ ಕರ್ನಾಟಕದಲ್ಲಿ ಎರಡು ಡಿಸ್ಟಿಕ್ನಲ್ಲಿ ಮಾತ್ರ ನಮ್ಮನ್ನ ಎಸ್ ಟಿಗೆ ಸೇರಿಸಿದ್ದು. ಅದರಲ್ಲಿ ಬಹುಪಾಲು ವಿ ಎಸ್ ಉಗ್ರಪ್ಪನವರಿಗೆ ಸೇರುತ್ತೆ. ಮೊದಲನೇದಾಗಿ ಮೈಸೂರು ಹಾಗೂ ದಾವಣಗೆರೆ ಎರಡು ಜಿಲ್ಲೆಯಲ್ಲಿ ಮಾತ್ರ ಎಸ್ ಟಿ ಇದ್ದಿದ್ದು. ಆ ಎಸ್ ಟಿಗೆ ಮೂಲ ಪುರುಷರೇ ಈ ಒಂದು ವಿ ಎಸ್ ಉಗ್ರಪ್ಪನವರು. ಅದೇ ರೀತಿಯಾಗಿ ನಾನು ಯಾವುದೇ ಒಂದು ಸ್ಕ್ರಿಪ್ಟ್ ಬರ್ಕೊಳ್ಳಲ್ಲ, ಆದ್ರೆ ಯಾರಿಗೂ ಬೇಜಾರಾಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಕೆಲವೊಬ್ರು ಹಿರಿಯ ಮುಖಂಡರುಗಳ ಹೆಸರುಗಳನ್ನ ಹೇಳ್ತಾ, ಅದೇ ರೀತಿಯಾಗಿ ಆ, ಗುರುಗಳ ಹೆಸರುಗಳನ್ನ ಹೇಳ್ತಾ, ಆ, ಗುರುಗಳು ಅಂದ ತಕ್ಷಣನೇ ಸಮಾಜಕ್ಕೆ ಉತ್ತಮ ಸಂದೇಶ ಕೊಡುವವರು ಅಂತ ಅರ್ಥ. ನಾವು ಸಮಾಜದ ಬಗ್ಗೆ ಒಳ್ಳೆ ಅಭಿಪ್ರಾಯ ಇಟ್ಕೊಂಡಿರ್ತಕ್ಕಂಥವ್ರು, ಸಮಾಜದ ಬಗ್ಗೆ ಹಗಲಿರುಳು ಶ್ರಮಿಸ್ತಕ್ಕಂಥವ್ರು ಯಾರಾದರೂ ಇದ್ರೆ ಅವರು ಯಾರು ಸಹ ಹೇಳಿಸ್ಕೋಬೇಡಿ. ಈ ವಿಡಿಯೋ ನೋಡಿದ ತಕ್ಷಣ ನಿಮಗೇನಾದ್ರೂ ಅನುಮಾನ ಬಂದ್ರೆ ಕೆಳಗಡೆ ನನ್ನ ನಂಬರ್ ಇರುತ್ತೆ, ಕರೆ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಈ ಒಂದು ಸಭೆಗೆ ಮೂಲ ಕಾರಣರಾಗಿರ್ತಕ್ಕಂಥವ್ರ ಬಗ್ಗೆ ನಾನು ನಿಮಗೆ ತಿಳಿಯಪಡಿಸ್ತೀನಿ. ಸಮಾಜದ ಹಿರಿಯರಾದ ವಿ ಎಸ್ ಉಗ್ರಪ್ಪನವರು ಸಹ ಬರುತ್ತಿದ್ದಾರೆ ಹಾಗೂ ವಿಚಾರವಂತರಾದ ಅರ್ಜುನ್ ಪೊಂಗಣ್ಣನವರು ಬರುತ್ತಿದ್ದಾರೆ ಹಾಗೂ ಚಂದ್ರಶೇಖರಪ್ಪ ಮಹಾಸಭಾ ಅಧ್ಯಕ್ಷರು ಹಾಗೂ ಗೋಮಾತಿ ದೇವಿ ಗೋಮತಿ ದೇವಿ ಮಾಜಿ ಉಪಕುಲಪತಿಗಳು, ಮಹಾಸಭಾ ಯುವ ರಾಜ್ಯಾಧ್ಯಕ್ಷರಾದ ತುಳಸಿರಾಮ್ ಅವರು, ಮಹಾಸಭಾದ ಮಾಜಿ ಅಧ್ಯಕ್ಷರಾದ ನರಸಿಂಹಯ್ಯನವರು ಹಾಗೂ ಉಪಕುಲಪತಿಗಳಾದ ಅನುಸೂಯ ಮೇಡಮ್ ಕೆಂಪನಹಳ್ಳಿ ಅವರು, ವಿಚಾರವಂತರಾದ ಆ, ಹಲವು ಹಾಲಿ ಹಾಗೂ ಮಾಜಿ ಜನಪ್ರತಿನಿಧಿಗಳು ಹಾಗೂ ಗುರು ಹಿರಿಯರು ಭಾಗವಹಿಸುತ್ತಿದ್ದಾರೆ. ಬನ್ನಿ, ಸಮಾಜದ ಸರ್ವತೋಮುಖ ಅಭಿವೃದ್ಧಿಯ ಬಗ್ಗೆ ಚಿಂತನೆ ಮಾಡೋಣ. ಸಿಂಗಾಪುರ್ ವೆಂಕಟೇಶಣ್ಣ, ರಾಜಪ್ಪ ಬೆಂಗಳೂರು, ರಾಜಣ್ಣ ಚಿತ್ರದುರ್ಗ, ಗಾಣದುಣಸೆ ನಾಗರಾಜ್, ಮಹಾಸಭಾ ಯುವ ರಾಜ್ಯಾಧ್ಯಕ್ಷರಾದ ತುಳಸಿರಾಮ್, ನೈಜ ನಾಯಕ ಬೇಡರಪಡೆ ರಾಜ್ಯಾಧ್ಯಕ್ಷರಾದ ಕರಿಯಪ್ಪ ಟಿ ಎಸ್, ನೈಜ ನಾಯಕ ಬೇಡರಪಡೆಯ ಮಹಿಳಾ ರಾಜ್ಯಾಧ್ಯಕ್ಷರಾದ ಸುಜಾತ ನಾಗರಾಜ್, ಪ್ರಧಾನ ಕಾರ್ಯದರ್ಶಿ ಶಶಿಕುಮಾರ್ ಜೆಆರ್ ಹಾಗೂ ನೈಜ ನಾಯಕ ಬೇಡರ ತಂಡ ಎಲ್ಲೆಲ್ಲಿ ಕರ್ನಾಟಕದ ಮೂಲೆಯಲ್ಲಿದೆ ಅದೆಲ್ಲ ತಂಡದ ಪರವಾಗಿ ಹಾಗೂ ನಾನು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ಬೇರೆ ಸಂಘ, ಸಂಘಟನೆ, ಸಂಸ್ಥೆಯವರು ಸಹ ಬಂದು ಭಾಗವಹಿಸಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಇದು ಸಮಾಜದ ಬದಲಾವಣೆಗೆ ಮೊದಲ ಮೆಟ್ಟಿಲು ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಕೆಲವೊಂದು ವಿಚಾರದಲ್ಲಿ ಏನಾದರೂ ನಮ್ಮಿಂದ ತಪ್ಪಾಗಿ ಮಾತುಗಳು ಬಂದಿದ್ರೆ ಕ್ಷಮೆ ಇರಲಿ ಅಂತ ಕೇಳ್ತಾ, ಕರ್ನಾಟಕದ ಸಮಸ್ತ ಜನರು ಇದೇ ತಿಂಗಳು ಇಪ್ಪತ್ತಾರನೇ ತಾರೀಖು ಭಾನುವಾರ ಹನ್ನೊಂದು ಗಂಟೆಗೆ ವಿಧಾನಸೌಧದ ಮುಂಭಾಗ ವಾಲ್ಮೀಕಿ ಪುತ್ಥಳಿಯ ಹತ್ತಿರ ಬರಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ನಾನು ಬರ್ತಾ ಇದ್ದೀನಿ, ನೀವೆಲ್ಲರೂ ಬನ್ನಿ. ನಮಸ್ಕಾರ.